ಹಾಂ, ಮನೆಯೊಳಗೆ ನಮ್ಮ ಯಜಮಾನ್ರು ನಮ್ಮ ಗೌರಿನ ಜಳಕ ಮಾಡ್ಸಕತ್ತಾರು. ಬುದ್ಧಿ ಐತನ, ಬುದ್ಧಿ ಇಲ್ಲದ ಗಂಡು ಮಗ ಅವನು. ಪಲಾವ್ ಎಲ್ಲ ಎಷ್ಟು ಮಸ್ತ್ ಬಂದೈತಿ ನೋಡ್ರಿ. ನಮ್ದು ಎಲೆ ಬಳ್ಳಿ ಇಲ್ಲಿ ಏನಾರ ಇದನ್ನ ಮಾಡ್ಬೇಕಂದ್ರೆ ಹಂಗೆ ಹಬ್ಬಕ್ಕತ್ ಬಿಟ್ಟೈತೆ ಅದು. ಕೆಳಗೆ ನೆಲ್ದಾಗನ ಹಬ್ಕೊಂತ ಹೊಂಟೈತಿ. ಮಳೆ ಆಗ್ಲಂತ ಬೇಡ್ಕೋರಿ, ಯಾಕಂದ್ರೆ ಮಳೆ ಆದ್ರೆ ನಮ್ಮ ಕಬ್ಬು ಇನ್ನೂ ಮನ್ಗಂಡಿರ್ತಾವೆ. ಇವು ಚಲೋ ಅದಾವು, ಮಳೆ ಆದ್ರೆ ಇನ್ನೂ ಮಸ್ತ್ ಮಸ್ತ್ ಇರ್ತಾವೆ. ಸೂರ್ಯದೇವ ಕಾಣಿಸಾಕತ್ತೆ ನೋಡ್ರಿ. ಗುಡ್ ಮಾರ್ನಿಂಗ್ ಸೂರ್ಯದೇವ. ಪೂಜೆ ಆತ್ ನಂದು. ವೆಂಕಟೇಶ ನೋಡಿಲಿ, ಸಾಸ್ವಿ ಬೆಳೆದೈತಿ. ಓ, ಸಾಸ್ವಿ ನೋಡ್ರಿ ಇದು. ಇದು ಸಾಸ್ವಿ, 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 ಸಾಸ್ವಿ ಐತಿ ನೋಡಿಲ್ಲಿ. ಇದು ಸಾಸಿವೆ ಹೂವು. ಹಾಂ ಹಾಂ, ಹೌದಾ? ಆದ್ರೂ ಮಳೆ ಬೇಕಲ್ಲ, ಎಲ್ಲ ರೈತರಿಗೂ ಮಳೆ ಬೇಕಪ್ಪ. ಈಗ ಕರಿ ಮದಗುನ್ಕಿ ಗಿಡ ನೋಡ್ರಿ ಇದು. ಇದೊಂದು ಮನೆ ಹೊಸ್ದಾಗಿ ನೋಡೋರಿಗೆ, ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರ್ತೈತಿ. ಇದೊಂದು ಮನೆ ಮುಂದಿತ್ತಂದ್ರೆ ಯಾವ ಕೆಟ್ಟ ದೃಷ್ಟಿ, ಮಾಟ ಮಂತ್ರ, ವಾಮಾಚಾರ ಯಾವುದು ನಾಟಂಗಿಲ್ಲ ಅಂತ ನೋಡ್ರಿ, ಯಾರು ಏನೇ ಮಾಡಿಸಿದ್ರು. ನಾನು ಇದು ಗೆಣಸಿನ ಬಳ್ಳಿ ನಮ್ಮ ಗೌರಿಗೆ ನನ್ನ ಇದ್ಮ್ಯಾವ. ಮಳೆನೇ ಇಲ್ಲಲ್ರಿ. ಇದಟ್ಟ ಇದು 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 ಎಷ್ಟಕ್ಕೊಂದು ಪುಣ್ಯ ಕಟ್ಕೊಂತಿಲ್ಲ ವೆಂಕಟೇಶ. ಗೆಣಸಿನ ಬಳ್ಳಿ ಅದು ಎಷ್ಟಕ್ಕೊಂದ ಪುಣ್ಯ ತಗೊಂತ ನೋಡು. ಗೌರಿಗೆ ಅದು ನಮ್ಮ ಗೌರಿಗೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಳ್ಳು ಕಂಟೆಯಾಗ ಹೋಗಿರ್ತೈತಂತ ಮೇವಿನ ಆಸೆಕ್ಕಾಗಿ ನೋವಾಗಿರ್ತಾವಿಲ್ಲ ಅವು, ಮಲ್ಲಿಗೆಲ್ಲ ಮುಳ್ಳು ಚುಚ್ಚಿಬಿಟ್ಟಿರ್ತಾವು. ಆ ಕರ ಇವನೊಂದಿಷ್ಟು ಪ್ಯಾಕಿಂಗ್. ಇದ್ರೊಳಗೆ ಎಷ್ಟು 15 ಸೇರಿದಾವೆ. ಇದು ಒಬ್ಬರಿಗೆನ್ನ ಕಳ್ಸಾಕತ್ತೇವಿ. ನಮ್ಮ ಮನೆಯವರು ಇಕ್ಕಟ್ಟು ಹೋಗಿ ಬಸ್ಸಿಗೆ, ಬಸ್ ಇದ್ದು ಅಂದ್ರೆ ಬಸ್ಸಿಗೆ ಇಟ್ಟು ಬರ್ತಾರ, ಇಲ್ಲ ಅಂದ್ರೆ ಇದು ಪೋಸ್ಟಿಗೆ ಹಾಕ್ಬೇಕು.
ಅಯ್ಯ, ಒಂದಿಟ್ಟು ಆ ಕಡೆ ಜಕ್ಕೋಬೇಕಪ್ಪ.
ಅದು ಪೈಪ್ ಹೊತ್ತ ತಕ ಇದಾಗಂಗಿಲ್ಲ ಅದು.
ಜಗ್ ಒಂದಿಟ್ಟ.
ಏನ್ ನಿನಗೆ ಪೈಪ್ ಸೀದಾ ಮಾಡಕ್ ಬರಲ್ಲ?
ಹಾಂ, ಮತ್ತೆ ಜಗ್ಬೇಕು ವೆಂಕಟೇಶ.
ಆ ಪೈಪ್ ಪೂರಾ ರಿಕ್ ಆದಾಗ ಟೈ ಇದಾಕತ್ತದ ಹೊಳಿ ಸಿಗಿ.
ಅಯ್ಯೋ ಅಯ್ಯೋ, ಅಷ್ಟು ಮಾಡಬೇಡ, ಅಷ್ಟು ಮಾಡಬೇಡ, ಅಷ್ಟು ಮಾತಾಡಬೇಡ.
ಪೂರಾ ರಿಕ್ ಆದಾಗ ಇದು ಕುಲ್ಲ ಹಾಕತ್ತದ.
ಮುಂಜಾನೆ ಹೊತ್ಲೆ ಬರೀ ನಿಂದ ಕೇಳೋದಾಗೈತಿ. ಯಾಕಾರ ಬನ್ನೇನ, ಯಾಕಾರ ಮಾತಾಡ್ಸೀನಿ ಪುಣ್ಯಾತ್ಮನ. ಹೋಗ್ಲಿ ಬಿಡು, ಬಾಂಡೆ ತಿಕ್ತೇನೆ. ಮುಂಜಾನೆ ಎದ್ದ ಖುಷಿನ ಒಲೆ ಎಲ್ಲ ಆರ್ಸ್ಕೊಂಡು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡು, ಹಾಲು ಹಂಗಾರೆ ಹಾಲು ಕಾಸ್ಕೊಂಡು ನೈವೇದ್ಯಕ್ಕೆ ಹಾಲು ಹಿಡ್ಯಾಕೆ ಬರ್ತೈತೆ ಅಂತೇಳಿ ಜೋರು ಗ್ಯಾಸ್ ಹಚ್ಚಿ ಸುದ್ದಿ ಮನೆಗೆ ಗೊತ್ತಿಲ್ಲ, ವಿಡಿಯೋ ನೋಡಿದ್ರೆ ಗೊತ್ತಾಕೈತಿಲ್ಲ ಅಂದ್ರೆ ಇಲ್ಲ. ಹಚ್ಚಿ ಹೊರಗೆ ಹೋಗಿ ಏನೋ ಪೂಜೆದ ನೀರು ತುಂಬ್ಕೊಂಬರಾಕಂತ ಹೋದೆ, ಚಾವಿ ಚಾರ್ಜ್ ಮಾಡ್ಕೊಂಡ. ಅಲ್ಲೊಂದು ತಡ ಆತು, ಇಷ್ಟು ಹಾಲೆಲ್ಲ ಉಕ್ಕಿ ಗ್ಯಾಸ್ ಹಾರ್ಬಿಟ್ಟೈತ್ರಿ ಇದು. ಅಂದ್ರೆ ಇದು ಇದೈತಲ್ಲ, ಅಷ್ಟು ಸ್ಪೀಡಾಗೇನು ಲೀಕ್ ಆಗಂಗಿಲ್ಲ. ಗ್ಯಾಸು ವೇಸ್ಟ, ಜೀವನ ಹೋಗ್ಕಿತ್ತ. ಇಲ್ಲಿ ಇವತ್ತು ಅಭಿಷೇಕ ಮಾಡಕ್ಕೆ ಮೊಸರು ಹಾಲು ಅಂತ ಹೇಳ್ಯಾರ. ಅದನ್ನ ಎಲ್ಲನೂ ತೆಗೆದು ಇಡಬೇಕು. ಭಾಳ ಬೇಕಾ ಇಟ್ಟ ಬೇಕಾ ನನಗೂ ಅದು ಏನು ಐಡಿಯಾನೇ ಇಲ್ಲ. ಇಟ್ಟಿಟ್ಟ ತೆಗೆದು ಇಟ್ಬಿಡ್ಲ ಅಂತ. ಡಬ್ಬಿಗಳದಾವಿಲ್ಲ. ವಾವ್! ಬಾಪ ಇಲ್ಲಿ. ಎಲ್ಲಪ್ಪ? ಯಾರವ್ರ? ನನಗ ಭ್ರಮೇನ ಒದರ್ದ ಒದರ್ಲಿಲ್ಲ. ಮತ್ತೆ ಒದರಿ ಏನು ಮಮ್ಮಿ ಅಂತೀಯಲ್ಲ ಮಗನ. ಹೌದಾ? ಇದ್ರೊಳಗೆ ಹಾಕಿಟ್ಟೆ ಅಂದ್ರೆ ಒಯ್ಯಾಕ ಅವ್ರಿಗೆ ಅನುಕೂಲ ಆಕೈತಿ. ಇದ್ರೊಳಗೆ ಮೊಸರು ಹಾಕಿಟ್ಟೇನಿ, ಗೋಮೂತ್ರ, ನಮ್ಮ ಗೌರಿದು ಗೋಮೂತ್ರನ ತೆಗೆದಿಟ್ಟೇವಿ. ಹಾಲು ಇಲ್ಲೇ ಇದಾವ. ಇದ್ರೊಳಗೆ ಗೋಮೂತ್ರ ನೋಡ್ರಿ, ಕಾಣಿಸ್ತೈತೇನಿಲ್ಲ. ಏನೇನು ಮಾಡಕತ್ತೇನೆ ನಾನು? ಇನ್ಮ್ಯಾಗ ಪೂಜೆ ಹಾಕೊಂಡ ಪಟ ಪಟ ರೊಟ್ಟಿ ಬಡಿಬೇಕು. ಈಗ ಬಾಂಡೆ ತಿಕ್ಕೊಂಬಂದನಿ. ಇದು ನೋಡ್ರಿ, ಮತ್ತೊಂದು ಗಜ್ಜು ಬಾಂಡೆ. ಇದು ಗುಂಡೆ ಬಾಂಡೆದೊಳಗೆ ಇತ್ತ, ತಿಕ್ಕಿರ್ಕಿಲ್ಲ.
ಏನು ಮಾಡಕತ್ತೀನಿ ನನಗೆ ಗೊತ್ತಾಗೋಲ್ತು. ಮೊಸರು ನೆಟ್ ತೆಗೆದಿಡ್ತೇನೆ, ಬೇಕಂತಂದ್ರೆ ಮತ್ತೆ ಒಯ್ತಾರ್ರಿ. ಅದ್ರ ಸಂಬಂಧ ನಿನ್ನ ಸಂಜೆನಾಗನ ಹೆಪ್ಪಾಕೇನಿ ನಾನು. ನಮಗೂ ತಿನ್ನಾಕ ಕಟ್ಬೇಕು. ಮಜ್ಜಿಗೆ ಕಡದ ಬೆಣ್ಣೆ ಕಾಸ್ಬೇಕು. ಇಲ್ಲಿ ಎಷ್ಟಕ್ಕೊಂದು ಒಂದು ಅರ್ಧ ಕೆಜಿ ಅಷ್ಟು ಬೆಣ್ಣೆ ಐತಿ. ದೀಪ ಹಚ್ಚಕ್ಕೆ, ದೇವ್ರ ದೀಪ ಹಚ್ಚಕ್ಕೆ ಬೇಕು. ಇದನ್ನೆಲ್ಲಾನು ತೊಳೆದು ಇಷ್ಟು ಹಾಕ್ಕೊಂಡು ಆಮ್ಯಾಗ ಸಿಗ್ತೇನೆ ರೀ. ಗೊಂಜಾಳ ರೊಟ್ಟಿ ಮಾಡ್ಬೇಕು, ಜೋಳದ ರೊಟ್ಟಿ ಮಾಡ್ಬೇಕಂತಾನೆ ಒಂದಿಟ್ಟು ಗೊಂಜಾಳ ಹಿಟ್ಟು ಐತಿ. ಸುಮ್ಮನೆ ಆ ಕಡೆ ಇಟ್ಟು ಈ ಕಡೆ ಇಟ್ಟು ಬಿದ್ದಾಡ ಹೋಗ್ಬಿಡ್ತದ. ಯಾರು ಚೀನಾದವ್ರ ಅಕ್ಕಪಕ್ಕ ಮನೆಯಲ್ಲಿದ್ರೆ ಕಳ್ಸ್ಕೊಡ್ರಿ. ಏನು ಕಪ್ಪಿರಿ ನಮ್ಮ ಮನೆಯೊಳಗೆ, ಒಂದು 20 ಕಪ್ಪಿರ್ತಾವ ನೋಡ್ರಿ. ನೀವು ನಂಬ್ತಿರ್ಲ ಗೊತ್ತಿಲ್ಲ, ಅಯ್ಯೋ ಕಪ್ಪಿಟ್ಟು ಗೊತ್ತಿರ ಮನೆಯೊಳಗಂತ ಅನಿಸ್ಬೋದ. ಮತ್ತು ಹೊಲ್ದಾಗಿನ ಮನೆ ಅಲ್ರಿ, ಬೇಕಾದಂಗೆ ನುಗ್ಗಿಸ್ರಿ. ಕದ ಓಪನ್ ಮಾಡಿ ಬಿಟ್ಟಿರ್ತೈತಿಲ್ಲ, ಹಗಲಿನೂ ಬರ್ತಾವು, ರಾತ್ರಿನೂ ಬರ್ತಾವ. ಹೊಟ್ಟೆ ಹಸ್ದಾಗ ಮತ್ತೆ ಹೊರಗೆ ಹೋಕ್ಕವು, ಹೊಟ್ಟೆ ತುಂಬ್ತಂದ್ರೆ ಮತ್ತೆ ಒಳಗೆ ಬರ್ತಾವ. ಅದೊಂಥರ ಕುರಿ ಹಿಂಡದಂಗೆ ಆಗ್ಬಿಟ್ಟಾವ ನಮ್ಮ ಮನೆಯೊಳಗೆ ಕಪ್ಪಿ. ಯಾರಾದ್ರು ಚೀನಾದವ್ರು ಇದ್ರಂದ್ರೆ ಕಳಿಸ್ಕೊಡ್ರಿ. ತಿಂತಾರಂತ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ. ನಾವು ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋದಲ್ಲಿ ನೋಡಿರ್ತೇವಲ್ಲ, ಚೀನಾ ಅಂತ ಅನಿಸ್ತೈತಿ. ಅಷ್ಟ ಕಪ್ಪಿ ರೀ, ಜಗ್ಗಿ ಕಪ್ಪಿ. ಫ್ರೀಯಾಗಿ ಕೊಡ್ತೀವಿ ನಾವಂತರೂ, ಏನು ರೊಕ್ಕ ಗಿಕ್ಕ ಏನು ತಗೊಳಂಗಿಲ್ಲ. ಇಲ್ಲಿ ಮಜ್ಜಿಗೆ ಕಡೆಯಕ ಇಟ್ಟೇನಿ. ಇಲ್ಲಿ ನೋಡ್ರಿ, ಹಿಟ್ಟು ನಾದದ್ ಬಿಟ್ಟು ಹೊರಗೆ ಹೊಂಟೇನಿ. ಈಗ ಬರ್ರಿ, ಹೊರಗೆ ಹೋಗೋಣ. ಏನು ಮಾಡಕತ್ತಿಪ್ಪ? ಇವರಿಬ್ರು ಕೂಡಿ ಏನು ಮಾಡ್ಯಾರ ಗೊತ್ತೇನ್ರಿ? ಸುದ್ದಿದ್ದು ಪಂಚರ್ನ ಪಂಚರ್ ಮಾಡಿ ಹೊಳೆ ಐದು ತೊಂದಲ್ಲಿ ಪಂಚರ್ ಮಾಡ್ಯಾರ. ಅದು ಪಂಚರ್ನ ಆಗಿಲ್ಲ. ಪಂಚರ್ ಮಾಡಿ ತಿದ್ದಿದಾತ
ಗ್ರೇಟ್ ನನ್ನ ಮಕ್ಕಳು, ಗ್ರೇಟ್ ಗ್ರೇಟ್ ನಾವು.
ಐದು ತೊಂದಲ್ಲಿ ಮತ್ತು ಒಂದು ತೊಂದಲ್ಲರ ಅಲ್ಲ, ಎರಡು ತೊಂದಲ್ಲರ ಅಲ್ಲ, ಮೂರು ತೊಂದಲ್ಲರ ಅಲ್ಲ, ಐದು ತೊಂದಲ್ಲಿ. ಯಪ್ಪ ದೇವ್ರೇ,
ನಾವಂದ್ರೆ ಏನಂತ ತಿಳಿದಿ ನೀನ?
ಅದು ಹೆಂಗೆ ಐದು ತೊಂದಲ್ಲರ ಹೆಂಗಾರ ಮಾಡಿದ್ರಿ ನೀವು ಅಂತ ನಾನು.
ಆ?
ಐದು ತೊಂದಲ್ಲಿ ಹೆಂಗಾರ ಮಾಡಿದ್ರಿ?
ನಾವಂದ್ರ ಏನಂತ ತಿಳಿದಿ ನೀನ? ಹುಲಿಗಳ
ಹುಲಿಗಳಲ್ಲಿ ಇಲಿಗಳ.
ಚಡ್ಡಿ ಕಳಿತು ನಾವು.
ಯಪ್ಪ ದೇವ್ರೇ,
ಕತ್ರಿ ತಂದು ಒಳಗಿಡಪ್ಪ.
ಇದಕ್ಕೇನು ಹೊಗಳ್ತಿರೋ ಏನು ಮಾಡ್ತಿರೋ ನೀವು ಹೇಳ್ರಿ. ಇದು ವಿಡಿಯೋ ಶೂಟ್ ಮಾಡಕ್ಕಂತ ಒಂದು ಕರ್ಟನ್ ತಂದು ಇಲ್ಲಿ ಹಾಕೇವಿ ನೋಡ್ರಿ ನಾವು, ಸೀರೆಗಳು ವಿಡಿಯೋ ಶೂಟ್ ಮಾಡಕ್ಕಂತೇಳಿ. ಈಗ ಇಲ್ಲಾಂದ್ರೆ ಇಲ್ಲಿ ನಿಂತ್ಕೊಂಡು ಮಾಡಿದ್ರೆ ಬ್ಯಾಕ್ಗ್ರೌಂಡ್ ಯಾವುದು ಚಂದ ಬರಂಗಿಲ್ಲ. ಕೆಲವ್ರದ್ದು ಸೀರೆ ಮೇಲೆ ದೃಷ್ಟಿ ಹೋಗೋ ಬದ್ಲು ಹಿಂಗೆ ಬ್ಯಾಕ್ಗ್ರೌಂಡಲ್ಲೆಲ್ಲ ಅಲ್ಲೇ ಹೋಗ್ಬಿಟ್ಟಿರ್ತೈತಿ. ಅದಕ್ಕೋಸ್ಕರ ಬ್ಯಾಕ್ಗ್ರೌಂಡ್ ಪ್ಲೇನ್ ಇರಲಿ ಅಂಥೇಳಿ ಈ ಥರ ಏನೇನೋ ಮಾಡೀವ್ರಿ. ಬಾಂಡೆ ತಿಕ್ಕನ್ ಮತ್ತೊಂದು ಬಿಟ್ಟು ಬಾಂಡೆ ರೆಡಿ ಆಗ್ಯಾವ ಈಗ. ಉಂಡಿ ಡಬ್ಬಲ್ಲಿ ಇಟ್ಟೇನಿ ಇರ್ವಿ ಕಾಟಕ್ಕಾಗಿ. ಇದು ಬೆಣ್ಣೆ.
ರೊಟ್ಟಿ ನೋಡ್ರಿ ಹೆಂಗಾಗೈತೆ ನನ್ನ ರೊಟ್ಟಿ. ಅದು ಫೋನ್ ತೊಗೊಂಬರಕಂತ ಹೊರಗೆ ಹೋದ್ನಿ. ನಮ್ಮ ಮನೆಯವ್ರು ಕರ್ಚಿಕಾಯಿ ತೊಗೊಂಬಂದಾರ ಅಂತನ್ನಲ್ಲ, ಕರ್ಚಿಕಾಯಿ ಇವ ಬೆಳಕು ನೋಡಿದ್ರೆ ಹೊಡಿತಾವಂತ ಅವ ಹೇಳಿದ್ ನೆನಪ. ಹಾಗಾಗಿ ಇದ್ರೊಳಗೂ ಎಷ್ಟಕ್ಕೊಂದು ಹೊಡೆದಾವ. ಮೊನ್ನೆ ಮಾಡೋದಿತ್ತು, ಅಲ್ಲೇ ಇಲ್ಲೇ ಹೋಗೋ ಸಂಬಂಧ ಮಾಡ್ಲೇನೇ ಇಲ್ಲ. ಈಗ ಇವು ಹೆಂಗಿರ್ತಾವ ಅಂತಂದ್ರೆ ಕರ್ಚಿಕಾಯಿ ನಿಮ್ಗೆ ತೋರಿಸ್ತೀನಿ ರೀ ಕ್ಲೋಸಪ್ಪಲ್ಲಿ. ಇದನ್ನ ನನಗೆ ಕಡಕಮ್ಗೆ ಬೇಯಿಸಿ ತಿನ್ನಾಕಂತೇಳಿ ಮಾಡ್ಕೊಂಡು ಈ ನಮನೆ ಆತದ ರೊಟ್ಟಿ. ಒಲಿ ಸಾರ್ಸಿರ್ತೇವೆ, ಸ್ವಚ್ಛ ಇರ್ತಾವೆ. ಎಲ್ಲಿ ಸಿಕ್ಕಲ್ಲಿ ಇಡ್ತೀಯಲ್ಲ ರುಕ್ಮಿಣಿ ರೊಟ್ಟಿ ಅನ್ಬೇಡ್ರಿ. ಇಲ್ರಿ, ಕ್ಲೋಸಪ್ಪಲ್ಲಿ ತೋರಿಸಿ. ಆಮ್ಯಾಗ ಈ ಚೋಳಿಕಾಯಿ ತೆಗಿತೇಲ್ಲ, ಹಂಗೆ ಹಿಂದಿನ ಮುಂದಿನ ನೋಡಿ ತೆಗಿಯೋದು. ಕರ್ಚಿಕಾಯಿ, ಇವಕ್ರ ಹೆಸ್ರ ಕರ್ಚಿಕಾಯಿ ನೋಡ್ರಿ. ಇವನೇನ ಬೀಜ ಹಾಕಂಗಿಲ್ಲ, ಬೆಳೆಯಂಗಿಲ್ಲ. ಇವು ತಾವಾಗಲೇ ಪ್ರತಿ ವರ್ಷನೂ ಫಸ್ಟ್ ಮಳೆ ಏನಾಕೈತಲ್ಲ, ಫಸ್ಟ್ ಮಳೆ ಆತಂದ್ರೆ ಹುಟ್ಕೋತಾವ ಇವ. ಬೀಜ ಇರ್ತಾವ ಇವ್ರೊಳಗೆ, ಹುಟ್ಕೊಂಡು ತಾವ ಅಕ್ಕಾವ ನೋಡ್ರಿ. ಎರಿ ನೆಲದಾಗ ಜಾಸ್ತಿ ಸಿಗ್ತಾವೆ. ಇವ್ರ ಬೀಜ ಹಾಕ್ಬೇಕು. ನಮ್ಮ ಕಡೆ ಸಿಗೋದನ್ನ ಇಲ್ರಿ ಈಗೆಲ್ಲ. ಇನ್ನು ಬರ್ಬರ್ತಾ ಸಿಗಂಗಿಲ್ರಿ ಇವು. ಯಾಕಂದ್ರೆ ಭೂಮಿ ತಾಯಿಗೆಲ್ಲ ವಿಷ ಉಣ್ಸಾಕತ್ತೀವಲ್ಲ, ಹಾಗಾಗಿ. ಮತ್ತು ಯಾಕ್ಯಾರ ಕೊಡಂತಂದ್ರೆ ಹೆಂಗೆ ಕೊಡ್ಬೇಕು? ಬೀಜ ಮಸ್ತ್ ಇರ್ತಾವೆ, ಬೀಜ ಸಮೇತನ ತಿನ್ನೋದಿನ ಹೊರ್ಕೊಂಡು. ಒಬ್ಬೊಬ್ರು ಬ್ಯಾಳೆ ಹಾಕಿನೂ ಮಾಡ್ತಾರ. ಹೆಂಗೆ ಹೆಂಗೆ ಅನುಕೂಲ ಆಕೈತೆ ಹಂಗೆ ಹೆಂಗೆ ಮಾಡ್ತಾರೆ ರೀ ಕರ್ಚಿಕಾಯಿ. ಯಾರೆಲ್ಲ ಕರ್ಚಿಕಾಯಿ ಪಲ್ಯ ತಿಂದಿರಂತ, ಕರೆಂಟ್ ಇಲ್ಲ, ಅದಕ್ಕೆ ವಿಡಿಯೋ ಕ್ಲಾರಿಟಿ ಸರಿ ಬರದೇ ಇರ್ಬೋದು. ಯಾರೆಲ್ಲ ಕರ್ಚಿಕಾಯಿ ತಿಂದಿರಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ತಿಂದೀನಿ, ನಮ್ಮ ದೇವಿ ನಾನು ತಿಂದೇ ಇಲ್ಲ ಮಮ್ಮಿ, ನೋಡೇನಿಲ್ಲ ಅಂತಂದ. ರೊಟ್ಟಿ ಮಾಡೋದಾತ, ಗೊಂಜಾಳ ರೊಟ್ಟಿನ ಮಾಡೀನಿ. ನಮ್ಮ ಮನೆಯವರಲ್ಲಿ ಇವತ್ತು ಬಸವಣ್ಣ ಅಥವಾ ಈಶ್ವರ ಏನೋ ಇಬ್ಬರನ್ನೂ ಪ್ರತಿಷ್ಠಾಪನೆ ಮಾಡಕತ್ತಾರ ಗೊತ್ತಿಲ್ಲ. ಇಲ್ಲೇ ಕೃಷಿಯರ್ ಐತಲ್ಲ, ಅಲ್ಲಿ ಕೃಷಿಯರ್ದಾಗ ಇದು ಮಾಡಕತ್ತಾರ ಹೊಸ ಬಸವಣ್ಣ ಅಂತ. ನನಗೂ ಯಾವ್ದಂತ ಗೊತ್ತಿಲ್ಲ ಇನ್ನು. ನಮ್ಮ ಮನೆಯವ್ರು ಅಲ್ಲಿ ಹೋಗ್ಯಾರ. ಇದು ಅಭಿಷೇಕ ಮಾಡಾಕ ಎಲ್ಲ ಹೇಳಿದ್ರಲ್ಲ, ಇಲ್ಲೇ ನಮ್ಮ ಮನ್ಯಾಗ ತೊಗೊಂಡು ಹೋಗ್ಯಾರ ಅವನು. ಎಷ್ಟಕ್ಕೊಂದು ಕಾಯಿ ಹೊಡೆದ ನೋಡ್ರಿ ಇದ್ರೊಳಗೆ. ಇದ್ರಾಗ ಒಂದೊಂದು ಹುಳುಕಿರ್ತಾವೆ. ಈ ಸದ್ಯಕ್ಕೆ ವಿಡಿಯೋ ಮಾಡೋ ಸಲುವಾಗಿ ಅಂಥೇಳಿ ಇಲ್ಲೇ ಕುಂತು ನೀವು ಹೊರಗೆ ಹೋಗ್ತೇನೆ. ಹೊರಗೆ ಹೋಗಿ ಇವನ್ನೆಲ್ಲ ಇದನ್ನ ಮಾಡ್ಕೊಂಡು ತೊಳ್ಕೊಂಡು ತೊಗೊಂಬಂದು ಆಮ್ಯಾಗ ಮಾಡೋದು ತೋರಿಸ್ತೇನೆ ರೀ. ನಾನು ತೋರ್ಸಾಕತ್ತೇನೆ ನೋಡ್ರಿ. ಈಗ ಒಡೆದಾವ ಬೀಜ ಒಳಗೆ ಹೆಂಗದ ನೋಡ್ರಿ ಇವು. ಹಿಂಗೆ ಬೀಜ ಅದಾವ ಇವು. ಬಲ್ತಾವ ಏನು ಮಾಡೋ ಬೀಜ ಅದು ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ನೋಡೋದು ಬೀಜ ತೆಗೆದು ಇಟ್ಕೋತೇನೆ. ಈಗ ಸದ್ಯಕ್ಕೆ ಅದ್ರೊಳಗೆ ಇರಲಿ. ಇವನು ಹಿಂದಿನ ಮುಂದಿನ ತಕ್ಕೋಬೇಕದ. ಹಿಂಗಿರ್ತವೆ ಕರ್ಚಿಕಾಯಿ. ಸ್ವಲ್ಪ ಬಲ್ತಾವಂತ ಅನಿಸ್ತತಿ, ಹಿಂಗೆ ಇರ್ತಾವೆ ಇವು. ಕಾಣಿಸ್ತಲ್ಲ, ಹಿಂಗೆ ಕಾಣಿಸ್ತಾವ ನೋಡ್ರಿ. ಹಿಂಗೆ ತಕ್ಕೊಳ್ಳೋದು ಇವನ್ನ. ಇಲ್ಲೇ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೇನಿ ಒಗ್ಗರ್ಣೆಗೆ. ಇವು ಕರ್ಚಿಕಾಯಿ ಹುರ್ಕೋಬೇಕು, ಹುರ್ಕೊಳ್ಳೋಣ ಬರ್ರಿ ಇವನ್ನ. ಇದು ರೊಟ್ಟಿ ಮಾಡಿದ ತವಿ ಐತಲ್ಲ, ಇದ್ರೊಳಗನ ಹುರಿಯಾಕತ್ತೇನಿ. ಕರ್ಚಿಕಾಯಿ ನಮ್ಮ ಹಿಂದಿನ ಮುಂದಿನ ಒಂದು ತುಂಬ ತೆಗದ ಸ್ವಚ್ಛಂಗೆ ತೊಳ್ಕೊಂಬಂದೈತಿ. ಈಗ ನಾನು ನೀವು ಹುರಿಯಾಕ ಎಷ್ಟು ಹೊಗೆ ಹಿಡಿಯಾಕತ್ತೈತಿ ನೋಡ್ರಿ. ಹುರಿಯಾಕ ಎಷ್ಟು ಬೇಕಷ್ಟ ಎಣ್ಣೆ ಹಾಕೋತೇನೆ ನಾನು. ಸ್ವಲ್ಪ ನೀರಿನ ಅಂಶ ಇತ್ತಲ್ಲ, ಹಾಗಾಗಿ ನೀರಿನ ಅಂಶ ಅದು ಇದು ವಿಡಿಯೋ ಕ್ಲಿಯರಾಗಿ ಕಾಣಿಸಾಕತ್ತೈತಿ. ಕರೆಂಟ್ ಒಂದು ಹೋಗೋದು ಬರೋದು ಹೋಗೋದು ಬರೋದು ಮಾಡಕತ್ತ ನೋಡ್ರಿ. ಕರೆಂಟ್ ಇಲ್ಲ. ಹಿಂಗೆ ಚಲೋ ತಮಗೆ ಹುರ್ಕೋಬೇಕು. ಎಷ್ಟು ಚಲೋ ಹುರ್ಕೋತೀವಲ್ಲ ಅಷ್ಟು ಚಲೋ ಬರ್ತವೆ ಪಲ್ಯ, ಅಷ್ಟು ರುಚಿ ಬರ್ತೈತಿ ಇದು. ಒಂದು 2-3 ದಿನಾನ ಅದೇನು ತೊಗೊಂಬಂದ, ಹಂಗಾಗಿ ಅವು ಸಂಜೆ ದೀಪ ಏನೋ ಹಂಗೆ ಬೆಳಕು ನೋಡಬಾರ್ದ, ನೋಡಿದ್ರೆ ಒಡಿತಾವ ಅಂತ ಹೇಳ್ತಾರ. ಬಟ್ ಇದ್ರೊಳಗೆ ಒಂದಿಷ್ಟು ಒಡೆದ, ಭಾಳ ಒಡೆದಾವ. ಇಷ್ಟಕ್ಕೊಂದು ಕಂಡಾಪಟ್ಟಿ ಕಾಯಿ ಒಡೆದಾವ. ಭಾಳ ರುಚಿ ಆಕೈತಿ ಇದು. ತಿಂದೇ ಇರೋರು ಒಂದು ಸಲನಾದರೂ ತಿಂದ್ರೆ ಮಾರ್ಕೆಟ್ನಾಗ ಸಿಗ್ತಾವೆ. ಇನ್ನೊಂದು 15-20 ದಿನ ಅಷ್ಟೇ ಸಿಗ್ಬೋದು ಅಂತ ಅನಿಸ್ತೈತಿ. ಅದ್ರ ನಂತರ ಸಿಗಂಗಿಲ್ಲ ಇವು. ಮತ್ತು ಒಂದು 2 ತಿಂಗಳು ಸಿಗ್ತಾವಂತ ಅನಿಸ್ತೈತಿ ಇವು ಕರ್ಚಿಕಾಯಿ. ನಾನು ಇವನ್ನ ಕರ್ಚಿಕಾಯಿ ಎಷ್ಟು ಹುರ್ಕೊಂಡೇನಿ. ಈಗ ಏನು ಮಾಡ್ತೀನಿ ಅಂತಂದ್ರೆ, ಹುರಿಯಾಕ ಸ್ವಲ್ಪ ಎಣ್ಣೆ ಹಾಕಿದ್ನಲ್ಲ, ಈಗ ಒಂದು ಇಟ್ಟು ನಾನು ಎಣ್ಣೆ ಹಾಕೊಳಕತ್ತೀನಿ. ಅಂದ್ರೆ ಮತ್ತೊಂದ್ರೊಳಗೆ ಯಾಕೆ ಮಾಡೋದಂತೇಳಿ ಇದ್ರೊಳಗೆ ಮಾಡ್ಕೊಳಕತ್ತೀನಿ ನಾನು. ಭಾಳ ಹೊಗೆ ಹಿಡಿಯಾಕತ್ತೈತಿ.
ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ ಹುರಿ.
ಈಗ ಎಣ್ಣೆ ಕಾದತ್ತದ. ನಾನು ನೋಡ್ರಿ ಹೊಗೆ ಎಷ್ಟು ಹೇಳಾಕತೈತಿ. ಈಗ ನಾನು ಬೆಳ್ಳುಳ್ಳಿ ಹಾಕೊಂಡೇನೆ ಅದ್ರೊಳಗೆ. ನಂಗೆ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆಕೈತಿ. ಬೆಳ್ಳುಳ್ಳಿ ಎಣ್ಣೆ ಒಳಗೆ ಫ್ರೈ ಆಗಿದ್ದು ತಿನ್ನೋದಂದ್ರೆ ಭಾಳ ಇಷ್ಟ ನಂಗೆ. ಹಂಗಾಗಿ ಜಾಸ್ತಿನ ಬೆಳ್ಳುಳ್ಳಿ ತೊಗೊಂಡೆ ನಾನು. ಕಡಿಮೆ ಬೇಕಾದ್ರೆ ತೊಗೋಬೋದು. ಭಾಳ ಅಂದ್ರೆ ಭಾಳ ರುಚಿ ಆಕ್ಕಾವ, ಒಂದ್ಸಲ ನೀವು ಮಾಡ್ಕೊಂಡು ತಿನ್ನಿರಿ. ಈಗ ಎಣ್ಣೆ ಒಳಗೆ ಪೂರ್ತಿ ಫ್ರೈ ಮಾಡ್ಕೋಬೇಕು. ಉರಿನ ಹತ್ತಲ್ತು ನೋಡ್ರಿ ನಂದು, ಹೆಂಗೆ ಕಾಣಿಸ್ತೈತಿ ಅಂದ್ರೆ ಹೊತ್ತ ನೋಡ್ತು. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಉಪ್ಪು ಎಷ್ಟು ಬೇಕು ನೋಡ್ರಿ, ಅಷ್ಟು ರುಚಿಗೆ ತಕ್ಕಷ್ಟು ಹಾಕೋದು. ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಖಾರ ಎಷ್ಟು ಬೇಕು ನೋಡ್ರಿ ಅಷ್ಟು ಖಾರ ಹಾಕೊಂಬಿಡೋದು. ಖಾರ ಖಾರ ಇದ್ದರೆ ನಂಗೆ ಶಿಮೈಕೈತಿ, ಹಂಗಾಗಿ ನಾನು ಖಾರ ಒಂದಿಟ್ಟು ಜಾಸ್ತಿ ಹಾಕೋತೀನಿ. ನಮ್ಮ ಮನೆಯವ್ರ ಸಂಬಂಧ ಅವ್ರು ತಿಂತಾರೆ ನೀರು ಡೌಟ್, ಹಂಗಾಗಿ ಜಾಸ್ತಿ ಖಾರನ ಹಾಕೊಂಡ್ಬಿಡ್ತೇನೆ. ಈಗ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಆಹಾ, ನೋಡಿದ್ರೆ ನನ್ನ ಬಾಯಿ ಜುಳು ಜುಳು ನೀರು ಬರಾಕತ್ತಾವು. ಎಣ್ಣೆ ಕೆಲವ್ರಿಗೆ ಭಾಳ ಅಂತ ಅನಿಸ್ಬೋದು, ಭಾಳ ಹಾಕಿಲ್ಲ ನಾನು ಎಣ್ಣೆ. ನಾವು ಇದನ್ನು ಹೆಂಗೂ ಮಾಡ್ಬೋದು. ಮತ್ತು ಉಳ್ಳಾಗಡ್ಡಿ ಬದಲು, ಬೆಳ್ಳುಳ್ಳಿ ಬದಲು ಉಳ್ಳಾಗಡ್ಡಿನೂ ಹಾಕ್ಕೋಬೋದು. ಇಲ್ಲಾಂದ್ರೆ ಬ್ಯಾಳೆ ಹಾಕಿ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಬ್ಯಾಳೆ ಹಾಕಿ ಮಾಡ್ತಾರೆ. ನಾನು ಸಣ್ಣಕ್ಕಿದ್ದಾಗ ಅವ ಬ್ಯಾಳೆ ಹಾಕಿ ಮಾಡ್ತಿದ್ದಳು, ಬ್ಯಾಳೆ ಹಾಕಿ ಮಾಡಿದ್ದೆ ತಿಂದೇನೆ ನಾನು. ಈಗ ಒಂದು ಪ್ಲೇಟಿಗೆ ತಕ್ಕೊಂಡು ತಿನ್ನೋಣಂತ ಬರ್ರಿ. ಬಾ ಚೆನ್ನಾಗೈತಿ ಬಲೆ.
ದುಡ್ಡು ನಾವು ದುಡ್ಡು ತಿಂತೀವ, ಆರಾಮಿ ತಿನ್ನೋರು.
ಈ ಕಡೆ ಎಲ್ಲರೂ ಹರಾಮಿ ತಿಂತಾರೆ.
4 ಗಂಟೆಗೆ ಎದ್ದು ಎಷ್ಟು ತೆಗ್ದ ಮಾಡಿ, ನೀ ಅಷ್ಟು ಮಾಡಿ.
ನಾ ಏನು ಮಾಡೇ ಇಲ್ಲ.
ಅಲ್ಲೇ ಮೂರು ರೊಟ್ಟಿ ಮಾಡ್ಕೇಸಿ ಮತ್ತೆ ಮುಗುಲ್ ತೋರ್ಸಾಕತ್ತ.
ಹಾಂ.
ಕೂಳ್ ಹಾಕದ.
ಹಾಂ, ನಂದು ಅಡುಗೆಲ್ಲ ಮುಗೀತು. ಈಗ ಕರ್ಚಿಕಾಯಿ ಪಲ್ಯ ಮಾಡೀನಿ. ಕರ್ಚಿಕಾಯಿ ಪಲ್ಯ ತಿನ್ನೋದ್ರಿ, ಬರ್ರಿ ತಿನ್ನೋಣಂತ. ಮಸ್ತ್ ಆಗೈತಿ. ಹ್ಞೂ, ಏನದ ಅದನ್ನ ಈ ಕಡೆ ಹಾಕೊಂತಿ ಬಾಯ್. ಇದೆ ನೋಡ್ರಿ ಕರ್ಚಿಕಾಯಿ ಕಾಣಿಸ್ತೈತಿಲ್ಲ, ಮಸ್ತ್ ಆಗೈತಿ. ಬಾಯಿ ಜುಳು ಜುಳು ನೀರು ಬರಾಕತ್ತಾವ.
ಇಲ್ಲಿ ಸಂಜೆನ್ಯಾಗ ಇದು ಹೆಸ್ರು ಕಾಳು ಪಲ್ಯ ಮಾಡೀನಿ ತೋರಿಸ್ತಾರ. ಕಾಳು ಸುಲ್ದಿವೆಲ್ಲ, ಸುಲ್ದಿದ್ದನ್ನು ಪಲ್ಯ ಮಾಡಿ ಈಗ ಇಬ್ರು ತಿಂದಾರ ಗಡದ್ದಾಗಿ.
ಕೆಂಪು ಉರಿ ಬರಾಕತ್ತಲ್ಲ ಇದು.
ಹಾಲು ಬಿದ್ದ ಮುಂಜಾನೆಗ ನೀರು ಹಾಕಿ ನಿಂದ್ರ ನಾನು, ಯಾಕಂದ್ರೆ ಬೆಚ್ಚಗೆ ಮಾಡ್ಬೇಕಲ್ಲ ಅದನ್ನ. ಅಂದ್ರೆ ರಸ ಏನೂ ಇಲ್ಲ, ಅದಕ್ಕೋಸ್ಕರ ಒಂದು ನೀರು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರೆ ಮಸ್ತ್ ಆಕೈತಿ ತಿನ್ನಾಕ. ಇದ್ರ ಜೊತೆಗೆ ಸೈಡ್ ಕರ್ಜಿಕಾಯಿ ಸ್ನ್ಯಾಕ್ಸ್ ಥರ ತಿನ್ನಕತ್ರ ಆಹಾ, ಏನು ರುಚಿ ಅಂದ್ರಿ ಗೊತ್ತೇನ್ರಿ? ಹೆಂಗೆ ಕಾಣಿಸಾಕತ್ತೈತಿ ಹೇಳೋದು? ಮಸ್ತ್ ಮಸ್ತ್. ಗೊಂಜಾಳ ರೊಟ್ಟಿ ನೋಡ್ರಿ, ಅದು ನಾನು ಹೊತ್ತಿಸಿಟ್ಟೇನಿ. ಈಗ ಹಾಕೋತೇನೆ ಇಲ್ರಿ. ಇಷ್ಟೊತ್ತು ನಾ ಒಳಗೆ ಅಡುಗೆ ಮಾಡೇನಿಲ್ಲ, ಜಾಸ್ತಿನೇ ಹಾಕೊಂಡೆ ನಾನು.
ಎಷ್ಟು ಹಾಕೊಂಡಿಮ್ಮಿ? ಬೀಜ ಬೀಜ ಅದಾವ ಅಮ್ಮಿ ಒಕ್ರೊಳಗೆ, ಬೀಜ ತಿನ್ನೋದು.
ಹ್ಞೂ, ಬೀಜ ಸಮೇತನ ತಿನ್ನೋದ. ನೀ ಊಟ ಮಾಡಿ ಮಾಡಕ್ಕಿಲ್ಲ, ಒಂದು ರೊಟ್ಟಿ ಹಚ್ಕೊಂತೀನಿ ರೊಟ್ಟಿ.
ತಿನ್ನಂಗಿಲ್ಲ ಆಗಲ್ಲ.
ಕರ್ಜಿಕಾಯಿ.
ಕರ್ಜಿಕಾಯಿ ಒಂದು ತಿಂದು ನೋಡ್ತೀನಿ ತಡಿ ಒಮ್ಮೆ.
ಪಾಪ ನಮ್ಮ ಪಪ್ಪಿ ಆಚೆಕಡೆ ಏನು ಕಾಲು ಮುರಿದೈತಲ್ಲ, ಅದಕ್ಕೆ ಕಾಲು ಅದು ಒಳಗೆ ಮತ್ತೆ ಇದಾಗೈತೆ, ಅದು ನೋವಾಗಿ ಒಡೆದು ಒಳಗೆ ಕಾಲು ಮುರ್ದಿದ್ದು ಕಾಣ್ಸಾಕತ್ತೈತಂತ. ಇದನ್ನು ಯಾರೋ ಬಡ್ದಾರ, ಹಾಂ, ಯಾರೋ ಬಡ್ದಾರ ಅದನ್ನು. ಅದನ್ನು ಹಂಗೆ ಬಡಿಯೋಂಗೆ ಹೆಂಗಾರ ಮನ್ಸು ಬಂತೋ ಗೊತ್ತಿಲ್ಲ. ನಮ್ಮ ಇಲ್ಲಿ ನಾಯಿಗಳು ಬಂದಿರ್ತಾವೆ, ನಾವು ಕಲ್ಲು ಹೇರ್ತೀವಿ, ಅವಕ್ಕೆ ಸಹಿತ ಕುಂದ್ರೋಂಗೆ ಸಹಿತ ಕಲ್ಲು ಹೇರಂಗಿಲ್ಲ. ಇದ್ರ ಪೂರ್ತಿ ಕಾಲ ಮುರಿದು ಬಿಟ್ಟಾರ. ಹೊಳ್ಳಿ ಇದು ಮುಂದಿನ ಕಾಲು ಅಲ್ಲಿ ಏನೋ ಗಂಟಾಗೈತೆ ಪಾಪ. ಏನು ಮಾಡ್ಬೇಕಂತ ನಾವು ಗೊತ್ತಾಗಲ್ತು. ಈಗ ರೊಟ್ಟಿ ಹಾಕೇನಿ ಅದಕ್ಕೆ. ಇದು ಕರ್ಬೇವಿನ ಗಿಡ ಐತಲ್ಲ ಇಲ್ಲಿ ಕಿಚನ್ ಅಂತೇಳಿ, ಅದು ಸಂಕಟಕ್ಕೆ ಅದನ್ನು ಕಡದು ಕಡದು ಮುರಿದು ಬಿಟ್ಟೈತೆ ನೋಡ್ರಿ. ರಾತ್ರಿ ಮುರಿದೈತೆ ಏನೋ ಕರ್ಬೇವಿನ ಗಿಡ. ಕರ್ಬೇವಿನ ಗಿಡ ಹೋದ್ರೆ ಹೋಗಲ್ತ. ಹಾಂ, ಅಲ್ಲಿ ಕಾಣಿಸ್ತೈತೆ ನೋಡ್ರಿ ಅದು. ಅದು ನಾವು ಮೊನ್ನೆ ಡಾಕ್ಟ್ರಿಗೆ ಹೇಳಿದ್ವಲ್ಲ, ಯಾಕಂದ್ರೆ ವಯಸ್ಸಿಲ್ಲ ಅದಕ್ಕೆ, ವಯಸ್ಸಿದ್ರೆ ಇದಕ್ಕಿತ್ತು. ಹಿಂಗೆ ಕುರಿ ಐತಿ, ಕುರಿ ಮೇಯ್ಸೋರು ಕಾಲು ಕಟ್ತಾರಲ್ಲ, ಕುರಿಗಳು ಇದಾಗಿದ್ದು ಅವ್ರ ಕೈಲಿದ್ದ ಕಟ್ಟಿಸ್ರಿ ಅಂತ ಹೇಳಂತಂದ್ರೆ. ಆದ್ರೆ ನಂಗೆ ಬೇಜಾರು ಏನಂತಂದ್ರೆ, ಇದು ಸಾಯೋ ಕಾಲಕ್ಕೆ ಈ ನಮೂನಿ ಪಾಪ ಮರಗಾಕತೈತಲ್ಲ. ನಾನು ದೇವ್ರ ಹತ್ರ ಅದನ್ನ ಕೇಳ್ಕೊಳ್ಳೋದು, ಜಲ್ದಿ ಅದಕ್ಕೆ ಸಾವು ಕೊಟ್ಬಿಡಪ್ಪ. ಯಾಕಂದ್ರೆ ಅದ್ರ ಮರ್ಗ ನಮ್ಮಿಂದ ನೋಡಾಕನ ಆಗೋಲ್ತು. ನಾವು ಅದಕ್ಕೆ ಏನು ಕೇರ್ ಮಾಡಿದ್ರು, ಎಷ್ಟೆಲ್ಲ ಇದನ್ನು ಮಾಡಿದ್ರು ಏನೂ ಇಲ್ಲ. ಯಾಕಂದ್ರೆ ಅದು ಹಿಂದಿನ ಕಾಲು ಪೂರ್ತಿ ಮುರ್ದ ಬಿಟ್ಟೈತಿ.
ಮುಂದಿಂದು ಇದಾಗೈತೆ.
ಹ್ಞೂ, ಮುಂದಿಂದು ಮತ್ತು ಮುಂದಿಂದಕ್ಕೆ ಏನಾಗಿರ್ಬೋದು ಏನದ?
ಹಂಗ ರಸ ಇದಕ್ಕೆ ಇಳಿತತ್ ನೀ ಬಾ.
ಪಾಪ, ಅದ್ರ ಮರ್ಗ ನೋಡೋಕೆ ಆಗಲ್ತು. ಕಾಣಿಸ್ತತ್ ನೋಡು ಮುರಿದಿದ್ದು. ಯಾವ ಇದನ್ನ ಮಾಡಿದೋ ಏನೋ. ಅವ್ರಿಗೂ ಆಕ್ಕೇತಿ. ಪ್ರಾಣಿಗಳು ನನಗೆ ಇನ್ನೂ ಮನುಷ್ಯರಿಗೆ ಏನಾದರೂ ಆದ್ರಷ್ಟು ಫೀಲ್ ಆಗಂಗಿಲ್ಲ. ಪ್ರಾಣಿಗಳಿಗೆ ಅಂತ ನಂತಲೆ ಪಾಪ ಅವಕ್ಕೆ ಬಾಯಿ ಇರಂಗಿಲ್ಲ, ಏನು ಇರಂಗಿಲ್ಲ. ಕಾಣಿಸ್ತತಿ.
ತಡಿ, ಕಾಳಿಗೆ ಊರ್ತತೆ.
ಪೂರ್ತಿ ಕಡ್ಯಾಕಾಗೈತ್ರಿ ಅದು ಹಿಂದಿನ ಕಾಲ. ವಾ ಪಾಪ.
ಹುಳ ಐತಿ ನಮ್ಮೆ.
ನಾನು ಏನು ಒಂದು ಅದು ಹಿಡಿಸಿನೂ ಹಿಡಿಸಿ ಕೊಡೋದಿಲ್ಲ ಅದು. ಎಲಬದ ಹುಳ ಅಲ್ಲ, ಪೂರ್ತಿ ಕಡ್ಯಾಕಾಗೈತ್ರಿ ಅದು ಕಾಲು. ಅವಕ್ಕೆ ಹೆಂಗಾರ ಮನಸ್ಸು ಬಂತ ಯಾರಿಗೆ ಗೊತ್ತ, ಈ ನಮನಿ ಹೊಡಿಯಂಗೆ. ಅದು ಹಂಗೆ ಮನೆ ಬಿಟ್ಟು ಹೋಗೋದನ್ನ ಅಲ್ಲದ, ಈ ಹೆಣ್ಣಾಯಿ ಬೆನ್ನು ಹತ್ತಿ ಹೋಗಿ ಮಾಡತ್ ನೋಡ್ರಿ.
ಸಂಕಟಕ್ಕೆ ಇದ್ರ ಗಿಡ ಮುರಿದ್ಬಿಟ್ಟೈತಿ.
ನಾನು ಮಸ್ತ್ ಪಾಕಿ ಊಟ ಮಾಡಿ ನೋಡ್ರಿ. ಕರ್ಜಿಕಾಯಿ ಮತ್ತು ಕರ್ಜಿಕಾಯಿ ಪಲ್ಯ, ಹೆಸರು ಕಾಳಿನ ಪಲ್ಯ, ಒಂದು ಗೊಂಜಾಳ ರೊಟ್ಟಿ. ಒಂದೇ ರೊಟ್ಟಿ ತಿಂದೆ ನಾನು. ಕಿಚಡಿ ಗಿಚಡಿ ಏನು ಮಾಡಿಲ್ಲ. ಈಗ ನಮ್ಮ ಮನೆಯವರಲ್ಲಿ ಅಲ್ಲೇ ನೋಡ್ರಿ. ನಾವು ಮತ್ತು ಯಾವಾಗಲೂ ದನ ಮೇಯ್ಸಕ್ಕೆ ಹೋದಾಗ ತೋರಿಸ್ತೇವಲ್ಲ, ಈಶ್ವರ ಮತ್ತು ಬಸವಣ್ಣನ ಏನೋ ಪ್ರತಿಷ್ಠಾಪನೆ ಮಾಡ್ಯಾರಂತ. ಪೂಜೆ ಐತೆ, ನಮಗೂ ಅಂಟೀರ್ ಬಾ ಅಂತ ಅಂತಂದ್ರೆ ಮುಂಜಾನೆಯಿಂದ ಕರಿಯಾಕತ್ತಾರ, ನಮ್ಗೆ ಹೋಗಕ್ಕೆ ಆಗ್ಲಿಲ್ಲ ನೋಡ್ರಿ. ನಮ್ಮ ಮನೆಯವ್ರು ಅಲ್ಲೇ ಹೋಗ್ಯಾರಲ್ಲ, ಹಂಗಾಗಿ ನಾನು ನೀರು ಹೊಳ್ಸಕ್ಕಂತ ಚಪ್ಪಲಿಂದ ಬನ್ನಿ.
ಹಿಂಗೆ ನಾ ಬಾರೇವ ಇಲ್ಲಿ ಮೂಲ ಇಲ್ಲ.
ತಲ್ಯಾಗನೂ ಹೋಗಂಗಿಲ್ಲ. ನಿಂಗೆ ನಿನಗಾರ ತಿಳಿತಾವ ಅದು?
ನಟ್ ನಡ್ಬರ್ಕ್ ಐತಂತ ನೀರು. ಈ ಕಡೆ ದಂಡಿನ ಇಲ್ಲ ಅಂತ, ಆ ಕಡೆ ಇಲ್ಲ ಅಂತ.
ತಿಳಿದು ಬಿಡುತ್ತಾ?
ನಮಗೆ ನೀರೇ ಇಲ್ಲ. ಓಕೆ.
ಈಗ ಭಾಳ ಏನಾರು ಕೇಳಾಕ ಫೋನ್ ಹಚ್ಚಿದ್ರ ಬೈದೇ ಬಿಡ್ತಾನ.
ಈಗ ಅವ ನೀ ಬಿಟ್ಟಿದ್ದು ಹಾದು ದಡಪ್ಪ ಅಂತ ನಾ ಕೇಳೆ.
ಬೈತಾನ, ಇಷ್ಟೊತ್ತನ ಏನು ಹೇಳ ನಿಮ್ಗಿಬ್ಬರಿಗೆ ಅಂತಾನ.
ನನಗೇನು ಹೇಳಿಲ್ಲ ದಡಪ್ಪ ನೀ ಅಂತ ಹೇಳ್ತಾನೆ.